ಭಗವದ್ಗೀತೆ ಅಧ್ಯಾಯ 17, ಶ್ರದ್ಧಾತ್ರಯವಿಭಾಗಯೋಗ, ಶ್ಲೋಕ 4. ಯಜಂತೆ ಸಾತ್ವಿಕ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಃ ಪ್ರೇತಾನ್ ಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಃ. ಸಾತ್ವಿಕಾಃ ಸಾತ್ವಿಕ ಪುರುಷನು, ದೇವಾನ್ ದೇವತೆಗಳನ್ನು, ಯಜಂತೆ ಪೂಜಿಸುತ್ತಾರೆ, ರಾಜಸಾಹ ರಾಜಸ ಪುರುಷರು, ಯಕ್ಷ ರಕ್ಷಾಂಸಿ ಯಕ್ಷ ಮತ್ತು ರಾಕ್ಷಸರನ್ನು, ಹಾಗೂ ಅನ್ಯೇ ಬೇರೆ, ತಾಮಸಾಹ ತಾಮಸ, ಜನಾಹ ಮನುಷ್ಯರು, ಪ್ರೇತಾನ್ ಪ್ರೇತ, ಚ ಮತ್ತು ಭೂತಗಣಾನ್ ಭೂತಗಣಗಳನ್ನು ಯಜಂತೆ ಪೂಜಿಸುತ್ತಾರೆ. ಸಾತ್ವಿಕ ಪುರುಷರು ದೇವತೆಗಳನ್ನು ಪೂಜಿಸುತ್ತಾರೆ, ರಾಜಸ ಪುರುಷರು ಯಕ್ಷ ಮತ್ತು ರಾಕ್ಷಸರನ್ನು ಹಾಗೂ ಬೇರೆ ತಾಮಸ ಮನುಷ್ಯರು ಪ್ರೇತ ಮತ್ತು ಭೂತಗಳನ್ನು ಪೂಜಿಸುತ್ತಾರೆ. ಪ್ರತಿಯೊಬ್ಬನೂ ಕೂಡ ಜೀವನದಲ್ಲಿ ಒಂದು ಇಷ್ಟ ದೇವತೆಯನ್ನು ಪೂಜಿಸುತ್ತಿರುತ್ತಾನೆ. ಆ ಮೂಲಕ ತನ್ನ ಮನಸ್ಸಿನ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಈ ಪೂಜೆ ಅನ್ನುವಂತಹದನ್ನು ದೇವರ ಪೂಜೆ ಎಂದು ಮಾತ್ರ ತಿಳಿದುಕೊಳ್ಳಬಾರದು. ಇಲ್ಲಿ ಪೂಜೆ ಎಂದರೆ ತನ್ನ ಮನಸ್ಸಿನ ಧ್ಯೇಯ ಎಂಬ ಅರ್ಥದಲ್ಲಿ ತೆಗೆದುಕೊಳ್ಳಬಹುದು. ಈ ದೃಷ್ಟಿಯಿಂದ ಒಬ್ಬ ನಾಸ್ತಿಕನೂ ಕೂಡ ಪೂಜಾರಿಯಾಗುತ್ತಾನೆ. ಆಸ್ತಿಕರು ದೇವರನ್ನು ಪೂಜಿಸುವುದಾದರೆ ನಾಸ್ತಿಕರು ತಮ್ಮ ಮನಸ್ಸು ಸದಾ ಬಯಸುತ್ತಿರುವ ವಿಷಯ ವಸ್ತುಗಳನ್ನು ಪೂಜಿಸುತ್ತಿರುತ್ತಾರೆ. ಈ ಅರ್ಥದಲ್ಲಿ ಈ ಶ್ಲೋಕವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವುದಾದರೆ ಆಗ ಅದರ ಸರಿಯಾದ ಅರ್ಥವನ್ನು ಗ್ರಹಿಸಲು ಸಾಧ್ಯವಾಗುವುದು. ಸತ್ವಗುಣ ಸಂಪನ್ನರು ದೇವತೆಗಳನ್ನು ಪೂಜಿಸುತ್ತಾರೆ ಎಂದು ಇಲ್ಲಿ ಹೇಳಿದೆ. ಅರ್ಥಾತ್ ಅವರ ಮನಸ್ಸು ಒಳ್ಳೆಯ ಗುಣಗಳನ್ನು ಹೊಂದಿರುವುದರಿಂದ ಇನ್ನೂ ಒಳ್ಳೆಯದಾಗಬೇಕು ಎಂದು ಹಂಬಲಿಸುತ್ತಾ ತಮಗಿಂತ ಹೆಚ್ಚಿನ ಸದ್ಗುಣಗಳುಳ್ಳ ದೇವತೆಗಳನ್ನೇ ಆರಾಧಿಸುತ್ತಾರೆ. ರಾಜಸ ಗುಣವುಳ್ಳವರು ಯಕ್ಷ ರಾಕ್ಷಸರನ್ನು ಪೂಜಿಸುತ್ತಾರೆ ಎಂದು ಇಲ್ಲಿ ಹೇಳಿದೆ. ಇವರು ಕರ್ಮಠರು, ಮನಸ್ಸಿನ ತುಂಬ ಯೋಜನೆಗಳನ್ನು ಹಾಕಿಕೊಂಡು ಅದನ್ನು ಸಾಧಿಸುವುದಕ್ಕಾಗಿ ಕಾತುರರಾಗಿರುತ್ತಾರೆ. ಇಂಥವರು ತಮ್ಮ ಕಾರ್ಯಸಾಧನೆಗಾಗಿ ಯಕ್ಷ ರಾಕ್ಷಸರನ್ನೇ ಆರಾಧಿಸಬೇಕಾಗುತ್ತದೆ. ಯಕ್ಷರಲ್ಲಿರುವ ಸಂಪತ್ತು, ರಾಕ್ಷಸರಲ್ಲಿರುವ ಶಕ್ತಿ ಸಾಮರ್ಥ್ಯ ಇವೆರಡೂ ಅವರಿಗೆ ಅತ್ಯವಶ್ಯಕವಾಗಿರುವುದು.
ಸಂಕ್ಷೇಪದಲ್ಲಿ ಹೇಳುವುದಾದರೆ, ಭಕ್ತನ ಮನಸ್ಸು ತನ್ನ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಅಂತಹುದೇ ಇಷ್ಟ ದೇವತೆಯನ್ನು ಅದು ಪೂಜಿಸುತ್ತದೆ. ಉದಾಹರಣೆಗೆ, ಬಟ್ಟೆ ತೆಗೆದುಕೊಳ್ಳಬೇಕು ಎಂಬ ಮನಸ್ಸುಳ್ಳವನು ಪುಸ್ತಕದ ಅಂಗಡಿಗೆ ಖಂಡಿತ ಹೋಗಲಿಕ್ಕಿಲ್ಲ. ಅವರವರ ಮನಸ್ಸಿನ ಶ್ರದ್ಧೆಗನುಗುಣವಾಗಿ ಅವರವರ ಇಷ್ಟ ದೇವತೆಗಳು. ತಾಮಸ ಜನರು ಪ್ರೇತ ಭೂತಗಳನ್ನು ಪೂಜಿಸುತ್ತಾರಂತೆ. ತಮೋಗುಣದ ಮನಸ್ಸು ತನ್ನ ಇಷ್ಟಾರ್ಥಗಳನ್ನು ಪೂರೈಕೆಗಾಗಿ ಭೂತ ಪ್ರೇತಗಳನ್ನು ನಂಬುವುದು ಸಹಜವೇ. ಸಮಾಜದಲ್ಲಿ ಇರುವ ಗೂಂಡಾಗಳೂ ಕೂಡ ಒಂದು ರೀತಿಯ ಪ್ರೇತಗಳೇ. ಎಷ್ಟೋ ಜನರು ಈ ಗೂಂಡಾಗಳನ್ನು ನಂಬಿಕೊಂಡು ತಮ್ಮ ಕಾರ್ಯ ಸಾಧನೆಗಳನ್ನು ಪೂರೈಸಿಕೊಳ್ಳುತ್ತಾರೆ. ಗೀತೆಯ 7ನೆಯ ಮತ್ತು 9ನೆಯ ಅಧ್ಯಾಯದಲ್ಲಿ ಈ ವಿಷಯವು ಬಂದಿತ್ತು. ಇಂದಿನ ಯುವಕರಿಗೆ ಪ್ರೇತಭೂತಗಳು ಇವೆಯೇ ಎಂಬ ಸಂಶಯವು ಬರಬಹುದು. ಗೀತೆಯನ್ನು ಅಧ್ಯಯನ ಮಾಡುವಲ್ಲಿ ಇವೆಲ್ಲ ಅನಾವಶ್ಯಕವಾದ ಪ್ರಶ್ನೆಗಳು. ಮನುಷ್ಯನ ಮನಸ್ಸು ತನ್ನ ಸ್ವಭಾವಕ್ಕನುಗುಣವಾಗಿ ಒಂದೊಂದು ದೇವತೆಯನ್ನು ಹಿಡಿಯುತ್ತದೆ ಎಂಬ ಅಂಶವನ್ನಷ್ಟೇ ನಾವು ಇಲ್ಲಿ ಗ್ರಹಿಸಬೇಕು. ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳೋಣ. ದೇವತೆಗಳು ಎಂದರೆ ಒಳ್ಳೆಯವರು, ಯಕ್ಷ ರಾಕ್ಷಸರು ಎಂದರೆ ತುಂಬ ಸಂಪತ್ತುಳ್ಳವರು ಮತ್ತು ಶಕ್ತಿವಂತರು, ಪ್ರೇತಭೂತಗಳು ಎಂದರೆ ವಿಚಾರರಹಿತ ಗೂಂಡಾಗಳು ಎಂದು. ಸಾತ್ವಿಕ ಜನರು ಒಳ್ಳೆಯವರನ್ನು, ರಾಜಸ ಜನರು ಶಕ್ತಿ ಸಾಮರ್ಥ್ಯವುಳ್ಳವರನ್ನು ಮತ್ತು ಸಂಪತ್ತುಳ್ಳವರನ್ನು, ಮತ್ತು ತಾಮಸ ಜನರು ಕ್ರೂರ ಜನರನ್ನು ತಮ್ಮ ಕಾರ್ಯ ಸಾಧನೆಗಳಿಗಾಗಿ ಅವಲಂಬಿಸಿರುತ್ತಾರೆ. ವ್ಯಕ್ತಿಯ ಕಾರ್ಯಕ್ಷೇತ್ರವನ್ನು ನೋಡಿ ಅವನು ಯಾವ ವರ್ಗಕ್ಕೆ ಸೇರಿದವನೆಂದು ನಾವು ನಿರ್ಧರಿಸಬಹುದು.